ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Charan Spiritual YouTube channel. ಸ್ನೇಹಿತರೆ, ನಾಳೆ ಶಯಾನಿ ekadashi ಇದೆ. ಇದನ್ನು ದೇವ ಶಯಾನಿ ekadashi ಅಥವಾ ಪದ್ಮ ekadashi ಎಂದು ಕೂಡ ಕರೆಯುತ್ತಾರೆ. ಈ ekadashiಯ ದಿನ ನಾವು ಯಾವೆಲ್ಲ ಕೆಲಸಗಳನ್ನು ಮಾಡಬೇಕು, ಯಾವೆಲ್ಲ ಕೆಲಸಗಳನ್ನು ಮಾಡಬಾರದು, ಪೂಜೆ ವಿಧಾನ ಹಾಗೂ ಯಾವ ದೇವರನ್ನು ನಾವು ಪೂಜಿಸಬೇಕು, ಯಾವ ಮಂತ್ರಗಳನ್ನು ಪಠಿಸಿದರೆ ನಮ್ಮ ಜೀವನದಲ್ಲಾಗಬಹುದು, ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ, ಯಾವೆಲ್ಲ ಪೂಜೆ ಪುನಸ್ಕಾರಗಳೊಂದಿಗೆ ಯಾವೆಲ್ಲ ಪುಷ್ಪಗಳನ್ನು ಅರ್ಪಿಸಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ ವಿಷ್ಣು lakshmi ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಾಳೆ ಜುಲೈ ಆರು ಶಯಾನಿ ekadashi ಇದೆ. ಈ ekadashiಯ ದಿನ ನಾವು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಮಾಡಿ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾ ಬರಬೇಕು ಸ್ನೇಹಿತರೆ. ಎಷ್ಟು ಜನಕ್ಕೆ ಬ್ರಾಹ್ಮಿ ಮುಹೂರ್ತ ಎಷ್ಟು ಗಂಟೆಗೆ ಎನ್ನುವುದೇ ತಿಳಿದಿರುವುದಿಲ್ಲ. ಬ್ರಾಹ್ಮಿ ಮುಹೂರ್ತ ಶುರುವಾಗುವುದು ಮೂರು ಮೂವತ್ತರಿಂದ ಐದು ಮೂವತ್ತು ಅಷ್ಟೇ ಸ್ನೇಹಿತರೆ. ಅದರ ಮೇಲೆ ದೇವತೆಗಳಿಗೆ ನಾವು ಪೂಜೆಯನ್ನು ಮಾಡಬಾರದು ಅಂತ ಅಲ್ಲ ಸ್ನೇಹಿತರೆ. ಮೂರು ಮೂವತ್ತರಿಂದ ಐದು ಮೂವತ್ತರೊಳಗೆ ನಾವು ಸ್ನಾನವನ್ನು ಮಾಡಿ ದೇವರಿಗೆ ಪೂಜೆ ಮಾಡುವುದರಿಂದ ಆ ಪೂಜೆ ದೇವರಿಗೆ ಬೇಗ ತಲುಪುತ್ತಾ ಹೋಗುತ್ತದೆ ಹಾಗೂ ನಮ್ಮ ಆಸೆ ಕನಸುಗಳು ಅತಿ ಶೀಘ್ರವಾಗಿ ಈಡೇರುತ್ತದೆ ಎನ್ನುವ ಉದ್ದೇಶ. ಹಾಗೆ ನಾವು ಮಂತ್ರಗಳ ಪಠಣೆಯಾಗಲಿ ಮತ್ತೊಂದಾಗಲಿ ಮಾಡುವುದಾದರೆ ಬ್ರಾಹ್ಮಿ ಮುಹೂರ್ತ ಸೂಕ್ತ ಸ್ನೇಹಿತರೆ. ಆಷಾಢ ekadashiಯನ್ನು ದೇವಶಯಾನಿ ekadashi ಅಥವಾ ಪದ್ಮ ekadashi ಎಂದು ಕೂಡ ಕರೆಯುತ್ತಾರೆ. ಇದು ಜುಲೈ ಆರು ಎರಡು ಸಾವಿರದ ಇಪ್ಪತ್ತೈದರಂದು ಬರುತ್ತದೆ. ಈ ದಿನ ಭಗವಾನ್ ವಿಷ್ಣುವು ಕ್ಷೀರಾಬ್ಧಿಯಲ್ಲಿ ನಿದ್ರೆಗೆ ಜಾರುತ್ತಾನೆ ಎಂದು ಹೇಳಲಾಗುತ್ತೆ. ಈ ದಿನದಂದು ವಿಷ್ಣು ಮತ್ತು lakshmi ದೇವಿಯನ್ನು ಪೂಜಿಸಬೇಕು. ಉಪವಾಸ ಪೂಜೆ ಮತ್ತು ಭಜನೆಗಳನ್ನು ಈ ದಿನ ಮಾಡಬೇಕು. ಮೊದಲ ವಿಧಾನ ಪೂಜಾ ವಿಧಾನ ಶುದ್ಧೀಕರಣ. ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಿ ನೀವು ನಿಮ್ಮ ಮನಸ್ಸು ಮತ್ತು ದೇಹವನ್ನು ಶುದ್ಧಿಗೊಳಿಸಬೇಕು. ತದಾದ ನಂತರ ಪೂಜಾ ಸ್ಥಾನವನ್ನು ಸ್ವಚ್ಛಗೊಳಿಸಬೇಕು. ಅಂದರೆ ನಿಮ್ಮ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಬೇಕು. ದೇವರ ಕೋಣೆಯನ್ನು ಸ್ವಚ್ಛಗೊಳಿಸುವಾಗ ಆ ನೀರಿಗೆ ಸ್ವಲ್ಪ ಅರಿಶಿಣ, ಉಪ್ಪು, ಗೋಮೂತ್ರವನ್ನು ಹಾಕಿಕೊಂಡು ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಿ. ವಿಷ್ಣು ಮತ್ತು lakshmi ದೇವಿಯ ಪ್ರತಿಷ್ಠಾಪನೆ. ಒಂದು ಪೀಠದ ಮೇಲೆ ವಿಷ್ಣು ಮತ್ತು lakshmi ದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಕುಳ್ಳರಿಸಬೇಕು. ನಿಮ್ಮ ಮನೆಯಲ್ಲಿ ಪೀಠ ಇಲ್ಲದಿದ್ದರೆ ಒಂದು ಬಾಳೆ ಎಲೆಯನ್ನು ತೆಗೆದುಕೊಂಡು ಅದರ ಮೇಲೆ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಕೂಡ ದೇವರನ್ನು ಪ್ರತಿಷ್ಠಾಪಿಸಬಹುದು.
ಇನ್ನು ಹದಿನಾರು ವಿವಿಧ ಪೂಜಾ ಸಾಮಗ್ರಿಗಳನ್ನು ಬಳಸಿ ಪೂಜೆಯನ್ನು ಮಾಡುವುದರಿಂದ ನಾಳೆ ದಿವಸ ನಮಗೆ ಅದೃಷ್ಟ ಅನ್ನುವುದು ಒಲಿಯುತ್ತದೆ ಸ್ನೇಹಿತರೆ. ಇನ್ನು ವಿಷ್ಣುವಿಗೆ ವಿಶೇಷ ಪೂಜೆಯನ್ನು ಮಾಡಿ. ಈಗ ನಾನು ತಿಳಿಸುವ ಈ ವಸ್ತುಗಳನ್ನು ಬಳಸಿ ಪೂಜೆಯನ್ನು ಮಾಡುವುದರಿಂದ ಖಂಡಿತ ವಿಷ್ಣು ಮತ್ತು lakshmi ದೇವಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಿ ನಿಮ್ಮನ್ನು ಕೋಟ್ಯಾಧಿಪತಿಗಳನ್ನಾಗಿ ಮಾಡುವಂತಹ ಅದೃಷ್ಟವನ್ನು ನೀಡುತ್ತಾರೆ. ಹಳದಿ ಬಟ್ಟೆ, ಹಳದಿ ಹೂವುಗಳನ್ನು, ತುಳಸಿ ದಳಗಳನ್ನು ಮತ್ತು ಪಂಚಾಮೃತವನ್ನು ಅರ್ಪಿಸಬೇಕು ಸ್ನೇಹಿತರೆ. ನೀವು ನಾಳೆ ದಿವಸ ಪೂಜೆಯನ್ನು ಮಾಡುವಾಗ ವಿಷ್ಣು ದೇವನ ಫೋಟೋ ಫೋಟೋ ಅಥವಾ ವಿಗ್ರಹಕ್ಕೆ ಒಂದು ಹಳದಿ ಬಟ್ಟೆಯ ವಸ್ತ್ರವನ್ನು ತಂದು ಹಾಕಿ, ಅದಾದ ನಂತರ ಹಳದಿ ಬಣ್ಣದ ಹೂವುಗಳನ್ನು ಅತಿ ಹೆಚ್ಚಾಗಿ ಬಳಸಬೇಕು ಸ್ನೇಹಿತರೆ. ಇನ್ನು ಪಂಚಾಮೃತವನ್ನು ನೈವೇದ್ಯವಾಗಿ ಅರ್ಪಿಸಿ. ನಾಳೆ ದಿವಸ ಮಂತ್ರ ಪಠಣೆಗಳನ್ನು ಮಾಡಬೇಕು. ವಿಷ್ಣು ಮತ್ತು lakshmi ದೇವಿಯ ಮಂತ್ರಗಳನ್ನು ಪಠಣೆ ಮಾಡಬೇಕು. ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ವಿಷ್ಣು ದೇವನ ಮಂತ್ರ, lakshmi ದೇವಿಯ ಮಂತ್ರಗಳನ್ನು ಕೂಡ ತಿಳಿಸಿಕೊಟ್ಟಿದ್ದೀನಿ. ಆ ಮಂತ್ರಗಳನ್ನು ನೋಡಿ ಯಾವುದಾದರೂ ಒಂದು ಪುಸ್ತಕದಲ್ಲಿ ಬರೆದಿಟ್ಟುಕೊಂಡು ಆ ಮಂತ್ರಗಳನ್ನು ನೂರ ಎಂಟು ಬಾರಿ, ಇಪ್ಪತ್ತೊಂದು ಬಾರಿ, ಮೂರು ಬಾರಿ, ಐದು ಬಾರಿ, ಹನ್ನೊಂದು ಬಾರಿ ಅಥವಾ ಸಾವಿರದ ಎಂಟು ಬಾರಿ ಕೂಡ ಮಂತ್ರವನ್ನು ಪಠಣೆ ಮಾಡಬಹುದು. ಇನ್ನು ekadashi ದಿವಸ ekadashi ವ್ರತದ ಕಥೆಯನ್ನು ಓದಿ ಅಥವಾ ಕಥೆಯನ್ನು ಕೇಳುವುದು ಕೂಡ ಅದೃಷ್ಟವನ್ನು ತರುತ್ತದೆ. ಇನ್ನು ದೇವರಿಗೆ ಆರತಿ ಮಾಡಿ ಪ್ರಸಾದವನ್ನು ಹಂಚಿ ಎಲ್ಲರಿಗೂ ಕೂಡ ನೀವು ಸಾಧ್ಯವಾದಷ್ಟು ನಿಮ್ಮ ಅಕ್ಕಪಕ್ಕದ ಮನೆಯವರನ್ನು ಕರೆದು ಪೂಜೆ ಪುನಸ್ಕಾರ ಆದ ನಂತರ ಪ್ರಸಾದವಾಗಿ ನೈವೇದ್ಯವನ್ನು ಮಾಡಿರುತ್ತೀರ. ಆ ನೈವೇದ್ಯವನ್ನು ದೇವರಿಗೆ ಸಂ ಸಮರ್ಪಣೆ ಮಾಡಿ ಕಡ್ಡಿ ದೀಪಗಳನ್ನು ಹಚ್ಚಿ ಸುಗಂಧಭರಿತ ಪುಷ್ಪಗಳಿಂದ ಅಲಂಕರಿಸಿ ಪೂಜೆಯನ್ನು ಆದ ನಂತರ ಕರೆದಂಥವರಿಗೆ ನೈವೇದ್ಯವನ್ನು ಮಾಡಿ ಈ ದಿವಸ ದಿನವಿಡೀ ಉಪವಾಸವನ್ನು ಮಾಡಬೇಕು ಸ್ನೇಹಿತರೆ. ಉಪವಾಸವನ್ನು ಇದ್ದು ಈ ಎಲ್ಲ ರೀತಿಯ ಪೂಜೆ ಪುನಸ್ಕಾರಗಳನ್ನು ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಅದಾದ ನಂತರ ದ್ವಾದಶಿ ತಿಥಿ, ಮರುದಿನ ದ್ವಾದಶಿ ಎಂದು ಪಾರಾಯಣ ಮಾಡಿ ಉಪವಾಸವನ್ನು ಕೈಬಿಡಬೇಕು. ಇನ್ನು ಪೂಜಾ ಸಾಮಗ್ರಿಗಳನ್ನು ಈ ರೀತಿಯಾಗಿ ಬಳಸಬೇಕು. ವಿಷ್ಣು ಮತ್ತು lakshmi ದೇವಿಯ ವಿಗ್ರಹ ಅಥವಾ ಫೋಟೋ, ಹಳದಿ ಬಟ್ಟೆ, ಹೂವುಗಳು, ಪಂಚಾಮೃತ, ತುಳಸಿ ದಳಗಳು, ದೀಪ, ಕರ್ಪೂರ, ಧೂಪ, ಕಾಯಿ ಹಣ್ಣುಗಳು, ಸಿಹಿ ತಿಂಡಿಗಳು, ಕಲಶ, ಗಂಟೆ, ಶಂಖ, ಮಂತ್ರ ಪಠಿಸಲು ಜಪಮಾಲೆ, ಕತೆ ಪುಸ್ತಕ. ಇನ್ನು ಪೂಜೆಯ ಸಮದ ಸಮಯದಲ್ಲಿ ಶುದ್ಧತೆ ಮತ್ತು ಭಕ್ತಿಗೆ ಹೆಚ್ಚು ಗಮನ ಕೊಡಿ. ಬೆಳಗ್ಗೆ ಮತ್ತು ಸಂಜೆ ಪೂಜೆಯನ್ನು ಮಾಡಿ. ekadashi ಎಂದು ತುಳಸಿ ಗಿಡವನ್ನು ಮುಟ್ಟಬೇಡಿ ಅಥವಾ ಎಲೆಗಳನ್ನು ಕೀಳಬೇಡಿ. ಪಾರಾಯಣದ ಸಮಯದಲ್ಲಿ ಸಾತ್ವಿಕ ಆಹಾರವನ್ನು ಸೇವಿಸಿ. ಸ್ನೇಹಿತರೆ, ನಾನು ಮೊದಲೇ ತಿಳಿಸಿದಂತೆ ಇಡೀ ದಿವಸ ಉಪವಾಸವಿದ್ದು ಈ ರೀತಿ ಪೂಜೆ ಪುನಸ್ಕಾರಗಳನ್ನು ಮಾಡಿದರೆ ಖಂಡಿತ ವಿಷ್ಣು ಮತ್ತು lakshmi ದೇವಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾರೆ. ಎಲ್ಲ ಸಂಕಷ್ಟಗಳಿಂದ ದೂರ ಮಾಡಿ ನಿಮಗೆ ಯಾವಾಗಲೂ ಅದೃಷ್ಟ ಒಲಿಯುವಂತೆ ಮಾಡುತ್ತಾರೆ. ಸ್ನೇಹಿತರೆ, ನಾವು ಪೂಜೆ ಪುನಸ್ಕಾರಗಳನ್ನು ಮಾಡುವಾಗ ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ಸೇವನೆ ಮಾಡಬಾರದು.
ನಾಳೆ ಜುಲೈ ಆರರಂದು ಈ ekadashi ಪ್ರಾರಂಭವಾದರೆ ಜುಲೈ ಏಳರವರೆಗೂ ಈ ekadashi ಇರುತ್ತದೆ. ಅಲ್ಲಿವರೆಗೂ ಕೂಡ ಉಪವಾಸವಿದ್ದು ವಿಷ್ಣು ಮತ್ತು lakshmi ದೇವಿಯನ್ನು ಪೂಜೆ ಮಾಡಿ, ಅದಾದ ನಂತರ ನೀವು ಉಪವಾಸ ವ್ರತವನ್ನು ಕೈಬಿಟ್ಟು ಏನಾದರೂ ಆನಂತರ ನೀವು ಉಪವಾಸ ವ್ರತ ಕೈಬಿಟ್ಟ ನಂತರ ಊಟವನ್ನು ಸೇವನೆ ಮಾಡಬಹುದು. ಇದರಿಂದ ನಿಮಗೂ ಕೂಡ ನಿಮ್ಮ ಮನೆಯಲ್ಲಿ ಕುಟುಂಬದವರಿಗೂ ಕೂಡ ಸಂತೋಷ ಸಮೃದ್ಧಿ ನೆಲೆಸುತ್ತದೆ ಸ್ನೇಹಿತರೆ. ನಾಳೆ ದಿವಸ ನಾವು ekadashi ಆಚರಣೆ ಮಾಡುವುದರಿಂದ ಏಳೇಳು ಜನ್ಮದ ಪಾಪಗಳನ್ನು ಕೂಡ ದೂರ ಮಾಡಿಕೊಳ್ಳಬಹುದು ಎನ್ನುವ ನಂಬಿಕೆ ಇದೆ ಸ್ನೇಹಿತರೆ. ವಿಷ್ಣು ದೇವನು ಎಲ್ಲರನ್ನ ಅರಸಿ ಎಲ್ಲರನ್ನ ಕಾಪಾಡುತ್ತಾನೆ. ಜೊತೆಗೆ ಸ್ನೇಹಿತರೆ, ಮೊದಲೇ ತಿಳಿಸಿದಂತೆ ಈ ಎಲ್ಲ ರೀತಿಯ ಸಾಮಗ್ರಿಗಳನ್ನು ಅಣಿ ಮಾಡಿಕೊಂಡು ನೀವು ಪೂಜೆಗೆ ಕೂರಬೇಕು. ತದಾದ ನಂತರ ಪೂಜೆ ಸಾಮಗ್ರಿಗಳನ್ನು ಹುಡುಕಿ ಮತ್ತೆ ನಿಮ್ಮ ಮನಸ್ಸನ್ನು ಚಂಚಲ ಮಾಡಿಕೊಳ್ಳಬಾರದು. ಎಲ್ಲವನ್ನು ಒಂದು ಸ್ಥಳದಲ್ಲಿ ಇಟ್ಟುಕೊಂಡು ಪೂಜೆಗೆ ಕೂತು lakshmi ಮತ್ತು ವಿಷ್ಣುವಿಗೆ ವಿವಿಧ ಅಲಂಕಾರಗಳನ್ನು ಮಾಡುತ್ತಾ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾ ನಿಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಳ್ಳಿ. ಏಳು ಜನ್ಮದ ಪಾಪ ಪುಣ್ಯಗಳಿಂದ ಮುಕ್ತರಾಗುತ್ತೀರಾ ಸ್ನೇಹಿತರೆ. ನಿಮಗೆ ಪಾಪಗಳನ್ನು ಕಳೆದು ಪುಣ್ಯ ಲಭಿಸುತ್ತದೆ. ಇನ್ನು ಯಾವುದಾದರೂ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ದೇವರಿಗೆ ಸಾಧ್ಯವಾದಷ್ಟು ನೀವು ನೈವೇದ್ಯವಾಗಿ ಏನಾದರೂ ಅರ್ಪಿಸಿ ಅಥವಾ ಅಭಿಷೇಕವನ್ನು ಮಾಡಿಸಿ. ಆದ ನಂತರ ಹೊರಗೆ ಕೂತಿರುವ ನಿರ್ಗತಿಕರಿಗೆ ಏನಾದರೂ ಹಣ ಸಹಾಯ ಅಥವಾ ವಸ್ತ್ರಗಳನ್ನು ದಾನ ಮಾಡುವುದರಿಂದ ಕೂಡ ನಿಮಗೆ ಅನುಕೂಲ ಆಗುತ್ತದೆ ಸ್ನೇಹಿತರೆ. lakshmi ಮತ್ತು ವಿಷ್ಣುವಿನ ಆಶೀರ್ವಾದ ನಿಮ್ಮ ಎಲ್ಲರ ಮೇಲೆ ಇರಲಿ, ನಿಮ್ಮ ಎಲ್ಲರಿಗೂ ಕೂಡ ಒಳಿತಾಗಲಿ ಎಂದು ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ lakshmi ವಿಷ್ಣು ದೇವ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.